ನಮಸ್ಕಾರ. ನಮ್ಮ ಇಂದಿನ ವಿಷಯ ಆಧುನಿಕ ನಗರಗಳಲ್ಲಿ ಪ್ರಾಚೀನ ಈಜಿಪ್ತಿನ ಒಬೆಲಿಸ್ಕ್ಗಳು, ಕಲೆಯ ಆರಾಧನೆಯೇ ಇಲ್ಲ ಕಳ್ಳತನವೇ? ಹಾಲಿವುಡ್ ಸಿನಿಮಾಗಳಲ್ಲಿ ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ DCಯಲ್ಲಿರುವ ಆಡಳಿತದ ಶಕ್ತಿ ಕೇಂದ್ರ ವೈಟ್ ಹೌಸು ಮತ್ತು ಕ್ಯಾಪಿಟಲ್ ಕಟ್ಟಡಗಳನ್ನ ಸಾಮಾನ್ಯವಾಗಿ ವಿಹಂಗಮ ಅಂದರೆ ಹಕ್ಕಿ ಹಾರುವಾಗ ಕಾಣಿಸುವಂತೆ ಹೆಲಿಕಾಪ್ಟರ್ ಮೂಲಕ ಚಿತ್ರೀಕರಣ ಮಾಡಿ ತೋರಿಸ್ತಾರೆ. ಹೀಗೆ ತೋರಿಸ್ಬೇಕಾದ್ರೆ ನಮಗೆ ಕ್ಯಾಮರಾ ದೂರದಿಂದ ವೈಟ್ ಹೌಸ್ ಕಡೆ ಸಾಗಿದಂತೆ ಮೊದಲು ಎತ್ತರದ ಚೂಪು ತುದಿಯ ಕಂಬ ಕಾಣಿಸುತ್ತೆ. ಈ ಕಂಬ ವಾಷಿಂಗ್ಟನ್ ಮೆಮೋರಿಯಲ್ ಅಂತ ಪ್ರಸಿದ್ಧ ಆಗಿದೆ. ಈ ಕಂಬವನ್ನು ಬೇರೆ ಎಲ್ಲಿಯೋ ನೋಡಿದಂತೆ ನಮಗೆ ಭಾಸ ಆಗುತ್ತೆ. ಸ್ವಲ್ಪ ಹುಡುಕಾಟ ನಡೆಸಿದರೆ ಇಂತಹ ಒಂದು ಕಲ್ಲಿನ ಅಂದರೆ ಏಕಶಿಲೆಯ ಕಂಬಗಳು ಈಜಿಪ್ಟ್ನಲ್ಲಿ ಕಾಣಿಸ್ತಾ ಇದ್ದಾವೆ. ಇವುಗಳನ್ನ ಒಬೆಲಿಸ್ಕ್ಗಳು ಅಂತ ಕರೀತಾರೆ. ಪಿರಮಿಡ್ಗಳು, ದೇವಾಲಯಗಳು ಈಜಿಪ್ಟ್ನ ಪ್ರಾಚೀನ ನಿರ್ಮಾಣಗಳಿಗೆ ಸಾಕ್ಷಿಯಾಗಿದ್ದರೆ ಒಬೆಲಿಸ್ಕ್ಗಳು ಈಜಿಪ್ಟ್ನ ಧ್ವಜಸ್ತಂಭ ಮತ್ತು ಲಾಂಛನಗಳಂತೆ ಕಾಣಿಸ್ಕೊಳ್ತವೆ. ಈಜಿಪ್ಟ್ನ ಅತ್ಯಂತ ಪ್ರಾಚೀನವಾದಂಥ ಒಬೆಲಿಸ್ಕು ಸಾಮಾನ್ಯ ಶಕೆ ಪೂರ್ವ 1920ರ ಅವಧಿಗೆ ಸೇರ್ತೈತೆ. ಅಂದರೆ ಈಜಿಪ್ಟ್ನಲ್ಲಿ ಮೊದಲ ಒಬೆಲಿಸ್ಕು ಸ್ಥಾಪನೆಯಾದ ಸರಿಸುಮಾರು 3800 ವರ್ಷಗಳ ನಂತರ ಅದರ ಅನುಕರಣೆ ಮಾಡಿ ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ರಾಜಧಾನಿಯಲ್ಲಿ ವಾಷಿಂಗ್ಟನ್ ಮೆಮೋರಿಯಲ್ ಸ್ಮಾರಕ ಸ್ತಂಭ ಅಂದರೆ ಒಬೆಲಿಸ್ಕ್ನ ನಿರ್ಮಾಣ ಮಾಡಲಾಗುತ್ತೆ. ಭಾರಿ ಗಾತ್ರ ಮತ್ತು ಎತ್ತರದ ಗ್ರಾನೈಟ್ ಕಲ್ಲಿನ ಶಿಲೆಯ ಮೇಲೆ ಸಾಗಿದಂತೆ ದಪ್ಪ ತಗ್ಗಿಸಿದ ಕಂಬಗಳೇ ಒಬೆಲಿಸ್ಕ್ಗಳು. ಇವುಗಳ ಮೇಲ್ಭಾಗ ಪಿರಮಿಡ್ ಆಕಾರದಲ್ಲಿರ್ತೈತೆ. ಚೂಪಾದ ತುದಿಯನ್ನು ಹೊಂದಿದ್ದು ಬಿಸಿಲಿಗೆ ಹೊಳೆಯುವಂತೆ ಅದನ್ನು ನಯಗೊಳಿಸಿ ವಿನ್ಯಾಸ ಮಾಡಲಾಗಿರ್ತೈತೆ. ಈ ಕಂಬಗಳನ್ನು ಸೂರ್ಯದೇವ ರಾ ಅವರಿಗೆ ಅರ್ಪಣೆ ಮಾಡಲಾಗಿರುತ್ತೆ. ಫೆರೋಗಳು ಅಂದರೆ ಈಜಿಪ್ಟಿನ ಚಕ್ರವರ್ತಿಗಳಾದ ಫೆರೋಗಳು ತಮ್ಮ ಶಕ್ತಿ, ಆಳ್ವಿಕೆ ಮತ್ತು ಧಾರ್ಮಿಕ ನಂಬಿಕೆಗಳನ್ನು ತೋರಿಸೋದಕ್ಕೆ ಇವುಗಳನ್ನ ಸ್ಥಾಪನೆ ಮಾಡ್ತಾ ಇರ್ತಾರೆ. ಇವುಗಳ ಮೇಲೆ ಸಾಮಾನ್ಯವಾಗಿ ಫೆರೋಗಳ ಸಾಹಸ, ಜಯಗಾಥೆ ಮತ್ತು ಕೀರ್ತಿಗಳು ಕೆತ್ತಲ್ಪಟ್ಟಿರ್ತವೆ, ಶಾಸನಗಳಾಗಿ ಕೆತ್ತಲ್ಪಟ್ಟಿರ್ತವೆ. ರೋಮ್ನ ಚಕ್ರವರ್ತಿಗಳು ಈಜಿಪ್ಟ್ನ ಒಬೆಲಿಸ್ಕ್ಗಳನ್ನು ಮೆಚ್ಚುಗೆ ಮತ್ತು ಬೆರಗಿನಿಂದ ನೋಡಿರ್ತಾರೆ. ಸಾಮಾನ್ಯ ಶಕ ಪೂರ್ವ 1ನೇ ಶತಮಾನದಲ್ಲಿ ರೋಮ್ನ ಅಗಸ್ಟಸ್ಸು ಮತ್ತು ಥಿಯೋಡೋಸಿಯಸ್ಸು, ಮೊದಲನೇ ಥಿಯೋಡೋಸಿಯಸ್ಸು ಈಜಿಪ್ಟ್ನ ಗೆದ್ದರ ಫೆರೋಗಳಾಗ್ತಾರೆ. ರೋಮನ್ನ ಈ ಚಕ್ರವರ್ತಿಗಳಿಗೆ ಈಜಿಪ್ಟ್ನ ಹಲವು ಕಡೆ ಇದ್ದಂಥ ಎತ್ತರದ ಭಯ ಮತ್ತು ಬೆರಗು ಹುಟ್ಟಿಸುವ ದೊಡ್ಡ ದೊಡ್ಡ ಗಾತ್ರಗಳ ಒಬೆಲಿಸ್ಕ್ಗಳು ಅಧಿಕಾರ ಮತ್ತು ಪ್ರದರ್ಶನದ ಅತ್ಯುತ್ತಮ ಮಾಧ್ಯಮಗಳಾಗಿ ಕಾಣ್ತವೆ. ಸಾಮಾನ್ಯ ಶಕ ಪೂರ್ವ 10ರಲ್ಲಿ ಅಗಸ್ಟಸ್ಸು ಹಿಲಿಯೋಪೋಲಿಸ್ನಲ್ಲಿ ಇದ್ದಂಥ ಎರಡು 30 ಮೀಟರ್ ಮತ್ತು ಅಂದರೆ 100 ಅಡಿಗೂ ಹೆಚ್ಚು ಎತ್ತರದ ಒಬೆಲಿಸ್ಕ್ಗಳನ್ನ ಬುನಾದಿಯಿಂದ ಕೀಳಿಸಿ ಹಡಗಿನ ಮೂಲಕ ರೋಮ್ ನಗರಕ್ಕೆ ಸಾಗಿಸ್ತಾನೆ. ಸಾಗಿಸಿ ಅಲ್ಲಿ ಅತ್ಯಂತ ಪ್ರಶಸ್ತವಾದ ಸ್ಥಳಗಳಲ್ಲಿ ಅವುಗಳ ಸ್ಥಾಪನೆಯನ್ನು ಮಾಡ್ತಾನೆ. ಈತನ ನಂತರ ಬಂದ ರೋಮನ್ನ ಇತರ ಚಕ್ರವರ್ತಿಗಳು ಈತನನ್ನು ಅನುಸರಿಸಿ ಮುಂದಿನ 4 ಶತಮಾನಗಳಲ್ಲಿ ಈಜಿಪ್ಟ್ನಿಂದ ತಂದ ಒಟ್ಟು 13 ಒಬೆಲಿಸ್ಕ್ಗಳನ್ನ ರೋಮ್ ನಗರದಲ್ಲಿ ಸ್ಥಾಪನೆ ಮಾಡ್ತಾರೆ. ಸಾಮಾನ್ಯ ಶಕೆ 4ನೇ ಶತಮಾನದಲ್ಲಿ ಕಾನ್ಸ್ಟಂಟೈನ್ ರಾಜ ಆಳ್ತಾ ಇರ್ಬೇಕಾದ್ರೆ, ಚಕ್ರವರ್ತಿ ಆಳ್ತಾ ಇರ್ಬೇಕಾದ್ರೆ ಈಜಿಪ್ಟ್ನ ಕಾರ್ನಾಕ್ ದೇವಾಲಯದ ಮುಂದಿದ್ದ ಒಬೆಲಿಸ್ಕ್ನ ಒಯ್ದು ಟರ್ಕಿಯ ರಾಜಧಾನಿ ಇಸ್ತಾಂಬುಲ್ನಲ್ಲಿ ಸ್ಥಾಪಿಸಲಾಗುತ್ತೆ. ಇದು ಈಗಿನ ಹಾಗಿಯ ಸೋಫಿಯಾದ ಮುಂದೆ ಇರತಕ್ಕಂಥ ವಿಶಾಲವಾದ ರಥಪಥದಲ್ಲಿ ನಾವು ಕಾಣ್ಬೋದು.
17-18ನೇ ಶತಮಾನದಲ್ಲಿ ಯುರೋಪಿಯನ್ ದೇಶಗಳು ಪ್ರಾಚೀನ ರೋಮ್ ಸಾಮ್ರಾಜ್ಯದಂತೆ ತಮ್ಮ ಗಡಿಗಳನ್ನ ಹಿಗ್ಗಿಸಿಕೊಂಡು ವಸಾಹತುಗಳನ್ನ ಸ್ಥಾಪನೆ ಮಾಡ್ತೊಡಗ್ತವೆ. ರೋಮ್ ಚಕ್ರವರ್ತಿಗಳನ್ನ ಸೆಳೆದಂತೆ ಅಮೆರಿಕ, ಬ್ರಿಟನ್ನು, ಫ್ರಾನ್ಸ್ ಮುಂತಾದ ಯುರೋಪ್ ದೇಶದ ನವಸಾಮ್ರಾಜ್ಯಶಾಹಿಗಳ ಗಮನಗಳನ್ನು ಕೂಡ ಒಬೆಲಿಸ್ಕ್ಗಳು ಸೆಳಿತವೆ. ಆಧುನಿಕ ಕಾಲದಲ್ಲಿ ಮೊದಲಿನಂತೆ ತಮಗೆ ಬೇಕೆನಿಸಿದ ಒಬೆಲಿಸ್ಕ್ಗಳನ್ನ ಕಳಚಿ ತಮ್ಮ ದೇಶಗಳಿಗೆ ಒಯ್ಯೋದು ಸಾಧ್ಯ ಇರಲಿಲ್ಲ. ಆದ್ದರಿಂದ ಇವುಗಳನ್ನ ರಾಜತಾಂತ್ರಿಕ ಮಾರ್ಗದ ಮೂಲಕ ಒಯ್ಯುವ ಹೊಸ ದಾರಿಯನ್ನು ಯುರೋಪಿಯನ್ ದೇಶಗಳು ಕಂಡುಕೊಳ್ತವೆ. ಈಜಿಪ್ಟ್ನ ಲಕ್ಸರ್ ದೇವಸ್ಥಾನದಲ್ಲಿದ್ದ 3000 ವರ್ಷ ಹಳೆಯ ಒಬೆಲಿಸ್ಕ್ನ 1836ರಲ್ಲಿ ಈಜಿಪ್ಟ್ ದೊರೆ ಖೇದಿ ಮೊಹಮ್ಮದ್ ಅಲಿ ಪಾಷಾ ಫ್ರಾನ್ಸ್ಗೆ ಉಡುಗೊರೆಯಾಗಿ ಕೊಡ್ತಾನೆ. ಇದನ್ನು ಒಯ್ದು ಪ್ಯಾರಿಸ್ನ ಪ್ಲೇಸ್ ಡಿ ಲಾ ಕಾಂಕೋರ್ನಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಸಾಮಾನ್ಯ ಶಕ ಪೂರ್ವ 15ನೇ ಶತಮಾನಕ್ಕೆ ಸೇರಿದ ಮುಮ್ಮಡಿ ತುತ್ಮೋಸ್ ಮತ್ತೆ ಇಮ್ಮಡಿ ರ್ಯಾಮ್ಸಿ ಶಾಸನಗಳನ್ನು ಹೊಂದಿದ್ದಂಥ ಒಬೆಲಿಸ್ಕ್ನ ಸೂಡಾನ್ ದೊರೆ ಇಸ್ಮಾಯಿಲ್ ಪಾಷಾ ಅದರ ಸ್ಥಾನದಿಂದ ಕಿತ್ತು ಅದನ್ನು 1819ರಲ್ಲಿ ಬ್ರಿಟನ್ಗೆ ಉಡುಗೊರೆಯಾಗಿ ಕೊಡ್ತಾನೆ. ಇದನ್ನು ತಂದು ಲಂಡನ್ನ ಥೇಮ್ಸ್ ನದಿ ತೀರದಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಇದನ್ನು ಈಗ ಕ್ಲಿಯೋಪಾತ್ರಾಸ್ ನೀಡ್ಲ್ ಅಂತ ಕರೀತಾರೆ. ಇದೇ ಕಾಲದಲ್ಲಿ ಇಂತಹದೇ ಇನ್ನೊಂದು ಒಬೆಲಿಸ್ಕ್ನ ಈಜಿಪ್ಟ್ನಲ್ಲಿದ್ದಂಥ ಅಮೆರಿಕದ ರಾಯಭಾರಿ ಕೊಡುಗೆಯಾಗಿ ಪಡಿತಾನೆ. ಇದನ್ನ ನ್ಯೂಯಾರ್ಕ್ನ ಸೆಂಟ್ರಲ್ ಪಾರ್ಕ್ನಲ್ಲಿ ಸ್ಥಾಪನೆಯನ್ನ ಮಾಡಲಾಗುತ್ತೆ. ಈಜಿಪ್ಟ್ನ ಒಬೆಲಿಸ್ಕ್ಗಳನ್ನ ಸಾಗಿಸಿ ತಮ್ಮ ದೇಶಗಳಲ್ಲಿ ಸ್ಥಾಪಿಸಿಕೊಳ್ಳೋದಕ್ಕೆ 2200 ವರ್ಷಗಳ ಇತಿಹಾಸ ಇದೆ. ಜಗತ್ತಿನ ಪ್ರಸಿದ್ಧ ನಗರಗಳಲ್ಲಿ ಕಾಣಿಸುವ ಈ ಒಬೆಲಿಸ್ಕ್ಗಳು ಸಾಮಾನ್ಯವಾಗಿ ಪ್ರಾಚೀನವಾದಂಥ ಸಂಸ್ಕೃತಿಯ ಸ್ಮಾರಕ, ವಸಾಹತುಶಾಹಿ ಇತಿಹಾಸದ ಗುರುತು ಅಥವಾ ಜಾಗತಿಕ ಕಲೆ ಸ್ಮಾರಕವಾಗಿ ನೋಡಲಾಗ್ತದೆ. ಕೆಲವರು ಇದನ್ನು ಸಾಂಸ್ಕೃತಿಕ ಕಳವು ಅಂತ ಕೂಡ ಪರಿಗಣಿಸ್ತಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ನೀವು ಏನಾದರೂ ಇದ್ದರೆ ಅದನ್ನು ಕಾಮೆಂಟ್ನಲ್ಲಿ, ಟೀಕೆಗಳಲ್ಲಿ ಹಾಕ್ಬೋದು. ಸಾಮಾನ್ಯ ಶಕೆ ಪೂರ್ವ 16ನೇ ಶತಮಾನದಲ್ಲಿ 41.74 ಮೀಟರ್ ಅಂದರೆ 137 ಅಡಿ ಎತ್ತರದ 1090 ಟನ್ ತೂಕದ ಒಬೆಲಿಸ್ಕನ್ನ ಆಸ್ವಾನ್ ಕಲ್ಲುಗಳಿನಲ್ಲಿ ಕಡಿಯಲಾಗುತ್ತೆ. ಈ ಒಬೆಲಿಸ್ಕು ಪೂರ್ಣಗೊಳ್ಳೋದಕ್ಕೆ ಮೊದಲೇ ಕಲ್ಲಿನಲ್ಲಿ ಚೀಲಗಳು ಪತ್ತೆಯಾಗ್ತವೆ. ಆದ್ದರಿಂದ ಅದನ್ನು ಅಲ್ಲಿಯೇ ಬಿಡಲಾಗುತ್ತೆ. ಈಗ ಈ ಒಬೆಲಿಸ್ಕು ಬಹಳ ಪ್ರಸಿದ್ಧವಾದಂಥ ಪ್ರವಾಸಿ ತಾಣವಾಗಿದೆ. ಅಪೂರ್ಣವಾಗಿರುವ ಈ ಒಬೆಲಿಸ್ಕನ್ನ ಕಂಡು ಪ್ರವಾಸಿಗಳು ಬೆರಗಾಗ್ತಾರೆ ಮತ್ತು ಬೆಚ್ಚುತ್ತಾರೆ. ಈ ಒಬೆಲಿಸ್ಕು ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಜಗತ್ತಿನ ಇತಿಹಾಸದಲ್ಲಿ ಮೇಲ್ಗೈ ಸಾಧಿಸಿದಂಥ ರಾಜರುಗಳು, ಚಕ್ರವರ್ತಿಗಳು, ದೇಶಗಳು ಮತ್ತು ಸಂಸ್ಕೃತಿಗಳು ಹೇಗೆ ಕಲೆ, ಸಾಹಿತ್ಯ, ಸರಕು ಸಾಮಗ್ರಿಗಳನ್ನು ತಮ್ಮ ದೇಶಗಳಿಗೆ ಸಾಗಿಸಿದ್ರು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.